ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನನ್ನ ಗಾರ್ಡನಲ್ಲಿ ಇಷ್ಟೊಂದು ಚೆನ್ನಾಗಿ ಹೂವೆಲ್ಲ ಬರೋದಕ್ಕೆ ನಾನು ಯಾವ ರೀತಿ ಕೇರ್ ಮಾಡ್ತೀನಿ ಮತ್ತು ಯಾವ ಫರ್ಟಿಲೈಸರ್ನ ಕೊಡ್ತೀನಿ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಈಗ ನಾನು ತೋರಿಸುವಂತಹ ಲಿಕ್ವಿಡ್ ಒಂದೇ ಗಿಡಕ್ಕೆ ಅಂತ ಅಲ್ಲ, ಪ್ರತಿಯೊಂದು ಗಿಡಕ್ಕೂ ಸಹ ಕೊಡ್ಬೋದು. ನಮ್ಮ ಗಾರ್ಡನಲ್ಲಿರುವಂತಹ ಹೂವು, ಹಣ್ಣು, ತರಕಾರಿ ಯಾವುದೇ ಒಂದು ಗಿಡಕ್ಕೂ ಸಹ ಕೊಡ್ಬೋದು. ಈ ಲಿಕ್ವಿಡ್ನ ರೆಡಿ ಮಾಡಬೇಕಾದ್ರೆ ನೀವು ಪಾತ್ರೆ ಒಂದು ಚೂರು ಒದ್ದೆ ಆಗಿರಬಾರ್ದು, ಮತ್ತು ನಮ್ಮ ಕೈಯೂ ಸಹ ಒದ್ದೆ ಆಗಿರಬಾರ್ದು. ಒದ್ದೆ ಅಂದರೆ ಒಂದು ಚೂರು ನೀರು ಸಹ ಬೀಳಬಾರ್ದು. ಒಂದು ಚೂರು ನೀರಿಲ್ಲದೆ ಇರೋ ರೀತಿ ನಾವು ಈ ಲಿಕ್ವಿಡ್ನ ರೆಡಿ ಮಾಡಿ ಇಡ್ತು ಅಂದರೆ ನೀವು ಒಂದು ವರ್ಷದ ತನಕ ಬೇಕಾದ್ರೂ ಸಹ ಇಡ್ಬೋದು. ಏನಾದರೂ ಒಂದು ಸ್ವಲ್ಪ ನೀರು ಬಿತ್ತು ಅಂದರೆ ಲಿಕ್ವಿಡ್ ಹಾಳಾಗೋಗ್ಬಿಡುತ್ತೆ. ಹಾಗಾಗಿ ನಾನು ಫಸ್ಟೇ ನೀರಿನ ಬಗ್ಗೆನೇ ತಿಳಿಸಿದ್ದೀನಿ. ಯಾವುದೇ ಕಾರಣಕ್ಕೂ ಒಂದು ಪಾತ್ರೆಲಾಗಿರ್ಬೋದು, ನಾವು ಏನರಲ್ಲಿ ನಾವು ಲಿಕ್ವಿಡ್ನ ರೆಡಿ ಮಾಡ್ತೀವಿ ನೋಡಿ, ಆ ಪಾತ್ರೆಯಲ್ಲಿ ನಮ್ಮ ಕೈನಲ್ಲಿ ಒಂದು ಚೂರು ಒದ್ದೆ ಸಹ ಇರಬಾರ್ದು, ನೀರಿನ ಅಂಶನೇ ಇರಬಾರ್ದು. ಹಂಗಾಗಿ ನೋಡಿ, ಇವಾಗ ನಾನು ಸ್ವಲ್ಪ ಬಾಳೆಹಣ್ಣ ತೊಗೊಂಡಿದ್ದೀನಿ. ಯಾಕೆಂದರೆ ಇವಾಗ ನಾವು ಮನೆಗೆ ಎಂದಂಗೂ ತಿನ್ನೋದಕ್ಕೆ ಅಂತ ನಾವು ಬಾಳೆಹಣ್ಣು ತೊಗೊಬಂದಿರ್ತೀವಿ. ಅದನ್ನು ಸ್ವಲ್ಪ ವೇಸ್ಟ್ ಮಾಡೋ ಬದಲು ಈ ಥರ ಗಿಡಗಳಿಗೂ ಸಹ ಉಪಯೋಗಿಸ್ಬೋದು. ನೋಡಿ, ನಾನು ಇವಾಗ ಅದು ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಈ ಥರ ಚೆನ್ನಾಗಿ ಕಿವುಚ್ಕೋಬೇಕು. ಅಂದರೆ ನೀವು ಸಿಪ್ಪೆ ಸಮೇತ ಬೇಕಾದ್ರೂ ಹಾಕೋಬೋದು, ಇಲ್ಲ ಸಿಪ್ಪೆ ತೆಗೆದೂ ಸಹ ಹಾಕೋಬೋದು. ನಾನು ಸಿಪ್ಪೆ ತೆಗಿತಾ ಇದ್ದೀನಿ ನೋಡಿ. ಕೈನಲ್ಲಿ ಕಿವುಚೋದಕ್ಕೆ ಕಷ್ಟ ಆಗುತ್ತೆ ಅನ್ನೋದಾದರೆ ಈ ಥರ ಹಿಂಗೆ ಮ್ಯಾಕ್ಸ್ ಮಾಡೋ ಅಂಥದ್ರಲ್ಲೂ ಸಹ ನೀವು ಈ ಥರ ಮ್ಯಾಕ್ಸ್ ಮಾಡ್ಬೋದು. ಹಂಗಾಗಿ ನಾನು ನೋಡಿ ಅದರಲ್ಲೂ ಸಹ ತೋರಿಸ್ತಿದ್ದೀನಿ. ಸ್ವಲ್ಪ ನನ್ನ ಕೈ ಕುಯ್ಕೊಂಬಿಟ್ಟಿತ್ತು, ಹಾಗಾಗಿ ನಾನು ಇದರಲ್ಲಿ ಈ ಥರ ಹಿಂಗೆ ಕಿವುಚ್ತಾ ಇದ್ದೀನಿ ಅಷ್ಟೇ. ನೀವು ಕೈನಲ್ಲೇ ಕಿವುಚ್ಕೋತೀವಿ ಅನ್ನೋ ಅಂಥವ್ರು ಬೇಕಿತ್ತು ಅಂದರೆ ಕೈನಲ್ಲೂ ಸಹ ಕಿವುಚ್ಕೋಬೋದು. ನಾನು ಮತ್ತೆ ಮತ್ತೆ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಒಂದು ಹನಿ ನೀರು ಸಹ ಬೀಳಬಾರ್ದು ಈ ಲಿಕ್ವಿಡ್ನ ರೆಡಿ ಮಾಡಬೇಕಾದ್ರೆ. ನೋಡಿ, ಈ ಬಾಳೆಹಣ್ಣೆಲ್ಲ ಚೆನ್ನಾಗಿ ಕಿವುಚ್ಕೊಂಡಾದ್ಮೇಲೆ ಇದಕ್ಕೆ ನಾನು ಒಂದು ಮೂರು ಸ್ಪೂನಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಈ ಬೆಲ್ಲ ಆರ್ಗಾನಿಕ್ ಬೆಲ್ಲ ಇದು. ಅಂದರೆ ನಾನು ಗಿಡಗಳಿಗೆ ಅಂತಲೇ ನಾನು ಡಿಮಾರ್ಟಿಂದ ಸ್ವಲ್ಪ ಬೆಲ್ಲ ಎಲ್ಲ ತಂದು ಇಟ್ಕೊಂಡಿದ್ದೆ. ಒಂದು ಕೆ ಜಿ ಅಷ್ಟು ತಂದು ಇಟ್ಕೊಂಡಿದ್ದೆ. ನೋಡಿ, ಎಲ್ಲ ಖಾಲಿಯಾಗಿ ಇನ್ನೊಂದು ಕಾಲು ಭಾಗದಷ್ಟು ಇದೆ. ಅಂದರೆ ನೀವು ನಿಮಗೆ ಆರ್ಗಾನಿಕ್ ಬೆಲ್ಲ ಸಿಕ್ಕಿಲ್ಲ ಅಂದರೆ ನೀವು ಮನೆಗೆ ಬಳಸೋಂತಹ ಬೆಲ್ಲನೂ ಸಹ ಹಾಕೋಬೋದು. ಯಾಕೆ ನಾನು ಆರ್ಗಾನಿಕ್ ಬೆಲ್ಲನೇ ಹಾಕೊಳ್ಳಿ ಅಂತ ಅಂದರೆ, ಈ ಮನೆಗೆ ಬಳಸೋಂತಹ ಬೆಲ್ಲ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಈ ಆರ್ಗಾನಿಕ್ ಬೆಲ್ಲದಲ್ಲಿ ಯಾವುದೇ ರೀತಿ ಕೆಮಿಕಲ್ಲು ಏನೂ ಇರೋದಿಲ್ಲ. ಈ ಹಂಗಾಗಿ ನಾನು ಇದನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ಈ ಬಾಳೆಹಣ್ಣಲ್ಲಿ ಪೊಟ್ಯಾಷಿಯಂ, ಮೆಗ್ನೀಷಿಯಂ, ಕಾರ್ಬೋಹೈಡ್ರೇಟ್, ಫೈಬರ್ ಇದೆಲ್ಲ ಹೆಚ್ಚಾಗಿರುತ್ತೆ. ಇನ್ನು ಪೋಷಕಾಂಶಗಳು ಸಹ ಹೆಚ್ಚಾಗಿರುತ್ತೆ ಈ ಬಾಳೆಹಣ್ಣಲ್ಲಿ. ನೋಡಿ, ಇವಾಗ ಅದನ್ನೆಲ್ಲ ಚೆನ್ನಾಗಿ ಕಿವುಚ್ಬಿಟ್ಟು ಬೆಲ್ಲ ಮತ್ತು ಈ ಬಾಳೆಹಣ್ಣು ಎಲ್ಲ ಚೆನ್ನಾಗಿ ಕಿವುಚ್ಬಿಟ್ಟು ಒಂದು ಡಬ್ಬಿನಲ್ಲಿ ಹಾಕಿ ಒಂದು ನೀವು ಈ ಹತ್ತು ದಿನ ಇಡಬೇಕು ಇದನ್ನು ಸ್ಟೋರ್ ಮಾಡಿ. ಅಂದರೆ ಡೈಲಿ ತಿರ್ಸ್ತಾನೆ ಇರಬೇಕು. ಅಂದರೆ ಒಂದು ದಿನ ತಿರ್ಸ್ದಂಗೆ ಇರಬಾರ್ದು, ಡೈಲಿ ತಿರ್ಸ್ತಾನೆ ಇರಬೇಕು. ಇಲ್ಲ ನೀವು ಇದಕ್ಕೆ ಬಟ್ಟೆ ಆದರೂ ಕಟ್ಟಿಡ್ಬೋದು, ಇಲ್ಲ ಅಂದರೆ ಕ್ಯಾಪ್ ಆದ್ರೂ ಸಹ ಹಾಕಿಡ್ಬೋದು. ಇನ್ನು ಇದಕ್ಕೆ ನಾವು ಬೆಲ್ಲ ಬಳಸಿದ್ದೀವಲ್ಲ, ಆ ಬೆಲ್ಲದಲ್ಲೂ ಅಷ್ಟೇ ಕಬ್ಬಿಣಾಂಶ ಹೆಚ್ಚಾಗಿರುತ್ತೆ. ಈಗ ಗಿಡಗಳಿಗೆ ನಾವು ಕಬ್ಬಿಣಾಂಶ ಹೆಚ್ಚಾಗಿರೋ ಅಂಥದ್ದನ್ನು ಕೊಡ್ತು ಅಂದರೆ ಗಿಡ ಚೆನ್ನಾಗಿ ಹೆಲ್ದಿಯಾಗೂ ಸಹ ಇರುತ್ತೆ. ಬೆಲ್ಲದಲ್ಲೂ ಅಷ್ಟೇ ಪೊಟ್ಯಾಷಿಯಂ ಹೆಚ್ಚಾಗಿರುತ್ತೆ.
ಗಿಡಗಳಿಗೆ ಈ ಬೆಲ್ಲ ಒಳ್ಳೆ ಪೌಷ್ಟಿಕಾಂಶನೂ ಸಹ ಒದಗಿಸುತ್ತೆ. ಹಾಗಾಗಿ ಈ ಲಿಕ್ವಿಡ್ನ ರೆಡಿ ಮಾಡಿ ನೀವು ಒಂದು ವರ್ಷದ ತನಕನೂ ಸಹ ಇಡ್ಬೋದು. ನಾನು ಫಸ್ಟೇ ಹೇಳ್ದಂಗೆ ಯಾವುದೇ ಕಾರಣಕ್ಕೂ ಒಂದು ಹನಿ ನೀರೂ ಸಹ ಬೀಳಬಾರ್ದು. ನೋಡಿ, ಇನ್ನು ಮಾರನೇ ಬೆಳಗ್ಗೆ ಈ ಥರ ಆಗಿದೆ ನೋಡಿ. ಇದನ್ನು ಡೈಲಿ ಒಂದು ಕಡ್ಡಿ ತಗೊಂಡು ಅದನ್ನು ತಿರ್ಸ್ತಾ ಇರಬೇಕು. ಆ ಕಡ್ಡಿನಲ್ಲೂ ಅಷ್ಟೇ ಯಾವುದೇ ಕಾರಣಕ್ಕೂ ಒಂದು ಹನಿ ನೀರೂ ಸಹ ಇರಬಾರ್ದು. ಆ ಕಡ್ಡಿನಲ್ಲಿ ಫುಲ್ಲು ಅದು ಒಣಗಿರಬೇಕು. ಆ ಥರ ಒಂದು ಕಡ್ಡಿನ ತಗೊಂಡು ನೋಡಿ ಈ ಥರ ಹಿಂಗೆ ಚೆನ್ನಾಗಿ ತಿರ್ಸ್ಬೇಕು. ಡೈಲಿ ತಿರ್ಸ್ಬೇಕು. ಹತ್ತು ದಿನ ಇಟ್ಟಿರ್ತೀರಲ್ಲ, ಹತ್ತು ದಿನ ಆ ತನಕನೂ ನೀವು ತಿರ್ಸ್ತಾನೆ ಇರಬೇಕು ಈ ರೀತಿ. ಈ ಥರ ಎಲ್ಲ ಲಿಕ್ವಿಡ್ನ ರೆಡಿ ಮಾಡಿ ಇಟ್ಕೊಂತು ಅಂದರೆ ನಾವು ಗಿಡಗಳಿಗೆ ಬೇಕಾದಾಗ ಸಹ ನಾವು ಹಾಕೋಬೋದು. ಅಂದರೆ ಈ ಲಿಕ್ವಿಡ್ನ ನೀವು ತಿಂಗಳಿಗೆ ಒಂದು ಸತಿ ಕೊಟ್ರೂ ಸಾಕು. ನೋಡಿ, ಹತ್ತು ದಿನ ಆದಮೇಲೆ ನಾನು ಗಿಡಗಳಿಗೆ ಹಾಕೋಕೆ ಅಂತ ತೊಗೊಬಂದಿದ್ದೀನಿ ನೋಡಿ. ಮತ್ತೆ ನಾನು ಅದನ್ನು ತಿರ್ಸ್ತಾ ಇದ್ದೀನಿ ನೋಡಿ. ಇವಾಗ ನೋಡಿ ಯಾವ ಥರ ಆಗಿದೆ ಅಂತ. ಅದು ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತಾ ಇರುತ್ತೆ. ನಾವೇ ತಿನ್ನಬೇಕೇನೋ ಅನ್ನೋ ರೀತಿ ಅಷ್ಟು ಆಸೆ ಆಗ್ತಾ ಇರುತ್ತೆ ನಮಗೆ. ದೇವಸ್ಥಾನದಲ್ಲಿ ರಸಾಯನ ಎಲ್ಲ ಮಾಡ್ತಾರೆ ನೋಡಿ, ಆ ಥರ ಘಮ ಘಮ ಅಂತ ಇರುತ್ತೆ ನೋಡಿ. ಇವಾಗ ನಾನು ಅದನ್ನು ತಿರ್ಸ್ಬಿಟ್ಟು ಚೆನ್ನಾಗೆ ನಾ ನೀವು ಅಳತೆಯನ್ನು ನೋಡಿ ಹಾಕ್ಕೊಳ್ಳಿ, ಜಾಸ್ತಿ ಹಾಕೋಬಾರ್ದು ಇದನ್ನು. ನೋಡಿ, ಇದರಲ್ಲಿ ಒಂದು ಎರಡು ಮೂರು ಹನಿಯಷ್ಟು ನಾನು ಹಾಕಿದ್ದೀನಿ. ಮತ್ತು ಇದರಲ್ಲಿ ಒಂದು ಡ್ರಮ್ ನೀರನ್ನ ಪ್ಲೇನ್ ನೀರು ತೊಗೊಂಡಿದ್ದೀನಿ. ಅಂದರೆ ಇದು ಲೀಟ್ರೆಲ್ಲ ನನಗೆ ಗೊತ್ತಾಗೋದಿಲ್ಲ, ನಾನು ಅಂದಾಜಲ್ಲಿ ಹಾಕಿದ್ದೀನಿ ಅಷ್ಟೇ. ನೋಡಿ, ಒಂದು ಡ್ರಮ್ ನೀರಲ್ಲಿ ತಗೊಂಡು ನಾನು ಇವಾಗ ಅದಕ್ಕೆ ಒಂದು ಕಾಲು ಭಾಗದಷ್ಟು ನಾನು ನೀರು ಹಾಕೋಕ್ಕೆ ಅಂತ ಇಟ್ಕೊಂಡಿದ್ದೀನಲ್ಲ, ಅದರಲ್ಲಿ ಒಂದು ಕಾಲು ಭಾಗದಷ್ಟು ಹಾಕ್ಬಿಟ್ಟು ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ನೋಡಿ ಇವಾಗ ಎಲ್ಲ ಗಿಡಕ್ಕೂ ಹಾಕೋಬೋದು. ಪ್ರ ಒಂದೇ ಗಿಡ ಅಂತ ಅಲ್ಲ, ನೀವು ಪ್ರತಿ ಒಂದು ಗಿಡಕ್ಕೂ ಸಹ ಹಾಕೋಬಹುದು. ಹಳೆ ವಿಡಿಯೋದಲ್ಲೆಲ್ಲ ನೋಡಿರ್ತೀರ, ನನ್ನ ಗಾರ್ಡನಲ್ಲಿ ಎಷ್ಟೊಂದು ಚೆನ್ನಾಗಿ ಹೂವು ಮತ್ತು ತರಕಾರಿ ಇದೆಲ್ಲ ಹೆಚ್ಚು ಸಿಗ್ತಾ ಇರುತ್ತೆ. ಹಂಗಾಗಿ ಈ ಥರ ಎಲ್ಲ ಲಿಕ್ವಿಡ್ನ ಕೊಡೋದ್ರಿಂದನೇ ಗಿಡಗಳು ಹೆಚ್ಚಾಗಿ ಆರೋಗ್ಯವಾಗೂ ಸಹ ಇರುತ್ತೆ. ನೋಡಿ, ಇದು ದಾಸವಾಳ ಗಿಡ ನೋಡಿ. ಈ ಲಿಕ್ವಿಡ್ನ ನಾನು ಸಂಜೆ ಟೈಮ್ ಕೊಡ್ತಾ ಇದ್ದೀನಿ. ನಿನ್ನೆನೇ ಕೊಡಬೇಕಾಗಿತ್ತು, ಮೋಡ ಬೇರೆ ಆಗಿತ್ತು, ಮಳೆ ಬರುತ್ತೋ ಏನೋ ಅಂತ ನಾನು ಗಿಡಕ್ಕೆ ನೀರು ಹಾಕಿರಲಿಲ್ಲ. ನೋಡೋಣ ಅಂತ ಬಿಟ್ಟರೆ ಇನ್ನೂ ಮಳೆ ಬರಲೇ ಇಲ್ಲ. ನಮ್ಮೂರ ಕಡೆ ಎಲ್ಲ ಮಳೆ ಇಲ್ಲ ಹೆಚ್ಚು, ಹಾಗಾಗಿ ನಾನು ಈ ಲಿಕ್ವಿಡ್ನ ಕೊಡ್ತಾ ಇದ್ದೀನಿ. ಮಳೆ ಬರುತ್ತೆ ಅಂತ ಒಂದು ದಿನ ನಾನು ಗಿಡಕ್ಕೆ ನೀರು ಹಾಕಿರಲಿಲ್ಲ. ಎಲ್ಲ ಯಾವ ರೀತಿ ಬಾಡೋದಂಗಾಗಿದೆ ನೋಡಿ, ಮೊಗ್ಗೆಲ್ಲ ಬಾಡೋದಂಗೆ ಕೆಳಗೆಲ್ಲ ಜೋತು ಬಿದ್ದಿದೆ. ಹಾಗಾಗಿ ಇವತ್ತು ಹೆಂಗೂ ಗಿಡಕ್ಕೆ ನೀರು ಹಾಕ್ಬೇಕಲ್ಲ ಅಂದ್ಬಿಟ್ಟು ನಾನು ಈ ಲಿಕ್ವಿಡ್ನ ಕೊಡ್ತಾ ಇದ್ದೀನಿ. ನಾವು ನೀರು ಹಾಕೋ ಬರೀ ನೀರು ಹಾಕೋ ಬದಲು ಗಿಡಗಳಿಗೆ ಯಾವ್ದಾದ್ರು ಈ ಥರ ಲಿಕ್ವಿಡ್ ಎಲ್ಲ ಮಾಡಿ ಕೊಡ್ತು ಅಂದರೆ ಗಿಡನೂ ಹೆಲ್ದಿಯಾಗಿರುತ್ತೆ, ನಮಗೆ ಅದರಿಂದ ಹೆಚ್ಚಾಗಿ ಹೂವು ಸಹ ಸಿಗುತ್ತೆ. ಅದು ಮೊಗ್ಗು ನಾಳೆ ಹೂವು ಅರಳೋದಕ್ಕೆ ರೆಡಿಯಾಗಿದೆ. ಅದು ನೀರು ಹಾಕಿಲ್ಲ ಅಂತ ಹೇಳಿದ್ನಲ್ಲ, ಅದು ನೋಡಿ ಬತ್ತೋದಂಗಾಗಿ ಎಲ್ಲ ಕೆಳಗೆ ಜೋತ್ ಬಿದ್ದಂಗಾಗಿದೆ. ಹಂಗಾಗಿ ಇವತ್ತು ನಾನು ಅದಕ್ಕೆ ಈ ಲಿಕ್ವಿಡ್ನ ಕೊಡ್ತಾ ಇದ್ದೀನಿ. ಅಂದರೆ ನೋಡಿ, ಅದರಲ್ಲಿ ಸ್ವಲ್ಪ ಬೀನ್ಸ್ ಬಳ್ಳಿನೂ ಇದೆ, ಅದನ್ನು ಕಟ್ಟಬೇಕು. ಟೈಮ್ ಇಲ್ಲ ನನಗೆ, ಯಾಕೆ ಅಂದರೆ ಇವಾಗ ಹಬ್ಬ ಬೇರೆ ಬಂದಿದೆ, ಭಾನುವಾರ ನಮ್ಮ ಮನೆಯಲ್ಲಿ ಹಬ್ಬ. ಹಾಗಾಗಿ ಮನೆ ಕ್ಲೀನ್ ಮಾಡಿಕೊಂಡು ಮತ್ತು ಇಲ್ಲಿ ಗಾರ್ಡನ್ ಕೆಲಸನೂ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಏನು ಮಾಡೋಕ್ಕಾಗೋದಿಲ್ಲ, ಮಾಡಲೇಬೇಕಲ್ಲ. ಇದು ಯೆಲ್ಲೋ ಕಲರು ನೋಡಿ, ಇದರಲ್ಲೂ ಅಷ್ಟೇ ಆ ಮೊಗ್ಗೆಲ್ಲನೂ ಚೆನ್ನಾಗಿ ಬಂದಿದೆ. ಇನ್ನು ಇದು ಹಣ್ಣಿನ ಗಿಡ, ನೀವು ಪ್ರತಿಯೊಂದು ಗಿಡಕ್ಕೂ ಕೊಡ್ಬೋದು ಹಣ್ಣು.
ತರಕಾರಿ, ಹೂವು ಎಲ್ಲ ಗಿಡಕ್ಕೂ ಸಹ ಕೊಡ್ಬೋದು ಈ ಲಿಕ್ವಿಡ್ನ. ನಿಮ್ಮೂರ ಕಡೆ ಮಳೆ ಬರುತ್ತೋ ಇಲ್ವೋ ಅಂತ ಚೆಕ್ ಮಾಡಿ ನೀವು ಈ ಥರ ಎಲ್ಲ ಲಿಕ್ವಿಡ್ನ ಕೊಡಿ. ಯಾಕೆ ಅಂದರೆ ನಾವು ಮಳೆ ಬರೋ ಟೈಮಲ್ಲಿ ಲಿಕ್ವಿಡ್ನ ಕೊಡ್ತು ಅಂದ್ರೂ ವೇಸ್ಟ್ ಆಗುತ್ತೆ. ಹಾಗಾಗಿ ನೋಡಿಕೊಂಡು ಕೊಡಿ ಲಿಕ್ವಿಡ್ನ. ನೋಡಿ, ಇದೆಲ್ಲ ಚಿಗುರು ಬರ್ತಾ ಇದೆ ನೋಡಿ ಮಲ್ಲಿಗೆ ಹೂವಿನ ಗಿಡದಲ್ಲಿ. ನನ್ನ ಗಾರ್ಡನಲ್ಲಿ ಇವಾಗ ಇನ್ನೂ ಮಲ್ಲಿಗೆ ಹೂವು ಮುಗ್ದೇ ಇಲ್ಲ, ಇನ್ನೂ ಅದು ಚಿಗುರು ಬಂದು ಚೆನ್ನಾಗಿ ಹೂವು ಸಹ ಬರ್ತಾನೆ ಇದೆ. ನೋಡಿ, ಅಲ್ಲಿ ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬರ್ತಾ ಇದೆ ಮಲ್ಲಿಗೆ ಗಿಡದಲ್ಲಿ. ಮಲ್ಲಿಗೆ ಗಿಡ ಆಗಿರ್ಬೋದು, ಮಳ್ಳೆ ಹೂವಿನ ಗಿಡ ಆಗಿರ್ಬೋದು, ಎಲ್ಲ ಗಿಡಕ್ಕೂ ಸಹ ನಾವು ಈ ಥರ ಎಲ್ಲ ಲಿಕ್ವಿಡ್ನ ಕೊಡ್ತು ಅಂದರೆ ಅದರಲ್ಲಿ ಚೆನ್ನಾಗಿ ಚಿಗುರು ಚಿಗುರು ಬಂದು ಹೂವು ಸಹ ಬರುತ್ತೆ. ಯಾವುದೇ ಒಂದು ಗಿಡಗಳಾದರೂ ಅಷ್ಟೇ, ನಾವು ಕೇರ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಡಿ, ಇದು ಮಳ್ಳೆ ಹೂವಿನ ಗಿಡ ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ ನೋಡಿ. ಅದನ್ನು ನಾನು ಪ್ರೂನಿಂಗ್ ಮಾಡಿದ್ದೆ. ಪ್ರೂನಿಂಗ್ ಮಾಡಾದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ ನೋಡಿ. ಇದು ಇನ್ನು ಡಬಲ್ ಪೆಟಲು ದಾಸವಾಳ, ಅದಕ್ಕೂ ಸಹ ಹಾಕ್ತಾ ಇದ್ದೀನಿ. ನಾನು ಹೇಳ್ದಂಗೆ ಎಲ್ಲ ಗಿಡಗಳಿಗೂ ಕೊಡ್ಬೋದು ನೀವು, ಪ್ರತಿಯೊಂದು ಗಿಡಕ್ಕೂ ಸಹ ಹಾಕೋಬೋದು. ಅಂದರೆ ನೀವು ಲಿಕ್ವಿಡ್ ಹಾಕಿದ್ದು ಕೆಳಗೆ ಇಳಿಬಾರ್ದು, ಪಾಟಿಂದ ಕೆಳಗೆ ಇಳಿದೇ ಇರೋ ಥರ ಹಾಕಿ, ಸ್ವಲ್ಪ ಸ್ವಲ್ಪನೇ ಹಾಕಿ, ಏನು ಪರವಾಗಿಲ್ಲ. ಜಾಸ್ತಿ ಎಲ್ಲ ಹಾಕ್ಬಿಟ್ಟು ಸುಮ್ಮನೆ ಕೆಳಗಡೆ ಹರಿದೋದ್ರೆ ಅದು ವೇಸ್ಟ್ ಆಗುತ್ತೆ. ನಾವು ಗಿಡಗಳಿಗೆ ಲಿಕ್ವಿಡ್ ಹಾಕಿದ್ದೂ ಸಹ ವೇಸ್ಟ್ ಆಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೆಳಗಡೆ ಇಳಿಯದೇ ಇರೋ ಥರ ಆ ಲಿಕ್ವಿಡ್ನ ಕೊಡಿ. ಅಲ್ಲಿ ಬೆಂಡೆಕಾಯಿ ಕಾಣಿಸ್ತಾ ಇರ್ಬೋದು ನಿಮಗೆ. ಬೆಂಡೆಕಾಯಿ, ಟೊಮೊಟೊ, ಪ್ರತಿಯೊಂದು ತರಕಾರಿ, ಹೂವಿನ ಗಿಡ, ಹಣ್ಣಿನ ಗಿಡ, ಎಲ್ಲ ಗಿಡಗಳಿಗೂ ಸಹ ಕೊಡ್ಬೋದು. ಈ ಲಿಕ್ವಿಡ್ನ ನೀವು ತಿಂಗಳಿಗೆ ಒಂದ್ಸತಿ ಕೊಟ್ರೂ ಸಾಕು. ಗಿಡಗಳಿಗೆ ಒಳ್ಳೆ ಪೋಷಕಾಂಶ ಸಿಗೋಂತಹ ಲಿಕ್ವಿಡ್ನ ಮಾಡಿ ಕೊಡ್ತು ಅಂದರೆ ಗಿಡ ತುಂಬ ಚೆನ್ನಾಗಿ ಚಿಗುರು ಬರುತ್ತೆ, ಮತ್ತು ಅದರಲ್ಲಿ ಹೆಚ್ಚಾಗಿ ಹೂವು, ಮೊಗ್ಗು ಇಂಥದ್ದೆಲ್ಲ ಸಹ ಬರುತ್ತೆ. ಈ ದಾಸವಾಳ ಗಿಡದಲ್ಲಿ ಮೊಗ್ಗು ಉದುರುತ್ತಲ್ಲ ಅಂಥ ಸಮಸ್ಯೆನೂ ಎಲ್ಲ ಕಡಿಮೆ ಆಗುತ್ತೆ ಈ ಲಿಕ್ವಿಡ್ನ ಕೊಡೋದ್ರಿಂದ. ನಾನು ಹೆಚ್ಚಾಗಿ ಲಿಕ್ವಿಡ್ ಎಲ್ಲ ಕೊಡೋದು ಸಂಜೆ ಟೈಮೇ. ಯಾಕೆ ಅಂತಂದರೆ ನನಗೆ ಮನೆ ಕೆಲಸ ಎಲ್ಲ ಮುಗಿಸಿ ಬಂದು ನಾನು ಗಾರ್ಡನಿಗೆ ಕೆಲಸ ಮಾಡೋಷ್ಟರೊಳಗೇ ಸಂಜೆ ಆಗೋಗಿರುತ್ತೆ. ಹಾಗಾಗಿ ನಾನು ಸಂಜೆ ಟೈಮೇ ಲಿಕ್ವಿಡ್ನ ಕೊಡೋದು. ಅಂದರೆ ಸಂಜೆ ಟೈಮ್ ಕೊಡ್ತು ಅಂದರೆ ಸ್ವಲ್ಪ ತಂಪಾದ ವಾತಾವರಣ ಇರುತ್ತೆ, ಗಿಡಗಳಿಗೂ ಒಳ್ಳೆ ಅಬ್ಸರ್ವ್ ಮಾಡ್ಕೊಳ್ಳೋದಕ್ಕೂ ಅನುಕೂಲ ಆಗುತ್ತೆ. ಹಾಗಾಗಿ ನಾನು ಸಂಜೆ ಟೈಮೇ ಹೆಚ್ಚಾಗಿ ಲಿಕ್ವಿಡ್ ಕೊಡೋವಂಥದ್ದು. ಬೆಳಗ್ಗೆ ಟೈಮೆಲ್ಲ ನಾನು ಹೂವು ಹಾರ್ವೆಸ್ಟ್ ಮಾಡಿಬಿಟ್ಟಿರ್ತೀನಿ ಪೂಜೆಗೆ. ಹಾಗಾಗಿ ಬೆ ಸಂಜೆ ಟೈಮ್ ನಿಮಗೆ ಹೂವೆಲ್ಲ ಕಾಣಿಸೋದಿಲ್ಲ ಅಲ್ಲ ಗಿಡದಲ್ಲಿ. ನೋಡಿ, ಇದು ಸೇವಂತಿಗೆ ಗಿಡ ಯಾವ ರೀತಿ ಬಾಡೋಗಿದೆ ನೋಡಿ. ಅಂದರೆ ಅದೇ ಹೇಳಿದ್ನಲ್ಲ ನಾನು, ಮಳೆ ಬರುತ್ತೆ ಅಂತ ನಾನು ನೀರು ಹಾಕಿರಲಿಲ್ಲ ಒಂದಿನ. ತುಂಬ ಬಿಸಿಲು ನಮ್ಮೂರ ಕಡೆ, ಮಳೆನೇ ಇಲ್ಲ. ಹಾಗಾಗಿ ನಾನು ಇವತ್ತು ಲಿಕ್ವಿಡ್ನ ಕೊಡ್ತಾ ಇದ್ದೀನಿ ನೋಡಿ. ಗುಲಾಬಿ ಗಿಡ, ದಾಸವಾಳ, ಪ್ರತಿಯೊಂದು ಗಿಡಕ್ಕೂ ಸಹ ಕೊಡ್ಬೋದು. ಈ ಬಾಳೆಹಣ್ಣು ಬೆಲ್ಲ ನಮಗೆ ಮಾತ್ರ ಅಲ್ಲ, ಗಿಡಗಳಿಗೂ ತುಂಬಾ ಒಳ್ಳೆಯದು. ಈಗ ನಮಗೆ ಹೆಂಗೆ ಒಳ್ಳೆ ಪೋಷಕಾಂಶ ಸಿಗಬೇಕು ಅಂತ ನಾವು ಬಾಳೆಹಣ್ಣೆಲ್ಲ ತಿಂತೀವಿ ನೋಡಿ, ಅದೇ ರೀತಿ ಗಿಡಗಳಿಗೂ ಅಷ್ಟೇ. ಈ ಬಾಳೆಹಣ್ಣು ಬೆಲ್ಲ ಬಳಸೋದ್ರಿಂದ ನಾವು ಗಿಡಗಳು ಹೆಲ್ದಿಯಾಗಿರುತ್ತೆ, ಒಳ್ಳೆ ಪೌಷ್ಟಿಕಾಂಶನೂ ಸಹ ಗಿಡಗಳಿಗೆ ಸಿಗುತ್ತೆ. ನೋಡಿ, ಇದು ಸೀಬೆಹಣ್ಣಿನ ಗಿಡ. ಇದು ಎರಡನೇ ಸತಿ ಅದು ಕಾಯಿ ರೆಡಿ ಆಗ್ತಾ ಇದೆ ನೋಡಿ. ಎಷ್ಟೊಂದು ಸಣ್ಣ ಸಣ್ಣ ಕಾಯೆಲ್ಲ ತುಂಬಿಕೊಂಡಿದೆ ಅಂದರೆ, ಇಷ್ಟೆಲ್ಲ ಚೆನ್ನಾಗಿ ಕಾಯೆಲ್ಲ ಬರಬೇಕು ಅಂದರೆ ಈ ಥರ ಎಲ್ಲ ಲಿಕ್ವಿಡ್ನ ರೆಡಿ ಮಾಡಿ ನಾವು ಗಿಡಗಳಿಗೆ ಕೊಟ್ಟರೆ ಅಷ್ಟೊಂದು ಚೆನ್ನಾಗಿ ಕಾಯಿ, ಹೂವು, ಹಣ್ಣು, ತರಕಾರಿ ಇದೆಲ್ಲ ಸಹ ಹೆಚ್ಚಾಗಿ ಸಿಗುತ್ತೆ. ನಾನು ಹಾಕೋ ವಿಡಿಯೋಯಿಂದ ನಿಮಗೆ ಉಪಯೋಗ ಇದೆ ಅನಿಸಿದ್ರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.